ಹಲೋ ಡಿಯರ್ ವೆಲ್ಕಮ್ ಟು ವಿಜಯ್ ಇಂಗ್ಲೀಷ್ ಇಂಗ್ಲೀಷ್ನಲ್ಲಿ ಕಾಂಪ್ಲೆಕ್ಸ್ ಸೆಂಟೆನ್ಸಸ್ ಅಂತ ನೀವು ಕೇಳಿರ್ಬೋದು ಆದರೆ ನಮ್ಮ ಕನ್ನಡ ಮೀಡಿಯಮ್ ಬಹಳಷ್ಟು ಮಕ್ಕಳಿಗೆ ಇವು ಸ್ವಲ್ಪ ಕಠಿಣ ಅನ್ನಿಸ್ತವೆ ಇನ್ನು ತಿಳ್ಕೊಳ್ಳೋದಾಗ್ಲಿ ಅಥವಾ ಇವುಗಳನ್ನು ಬರೆಯೋದಾಗಲಿ ಕಾಂಪ್ಲೆಕ್ಸ್ ಸೆಂಟೆನ್ಸ್ ಅಂದರೆ ಸಮ್ಥಿಂಗ್ ಕಾಂಪ್ಲೆಕ್ಸ್ ಅಂತಲೇ ಇದು ಸಿಂಪಲ್ ಅಲ್ಲ ಅಂತ ಆದರೆ ಹಾಗೇನಿಲ್ಲ ಈಗ ನಾನು ಈ ವಿಡಿಯೋದಲ್ಲಿ ನಿಮಗೆ ಕಾಂಪ್ಲೆಕ್ಸ್ ಸೆಂಟೆನ್ಸನ್ನು ಅತಿ ಸುಲಭವಾಗಿ ಅರ್ಥ ಮಾಡ್ಕೊಳ್ಳೋ ಹಾಗೆ ಹೇಳಿಕೊಡ್ತೀನಿ ಕನ್ನಡದಲ್ಲಿ ಅರ್ಥ ಮಾಡ್ಕೊಳ್ಳೋದಲ್ಲದೆ ಅದರ ಸ್ಟ್ರಕ್ಚರ್ ಹೆಂಗಿರುತ್ತೆ ಅಂತ ಕಲಿತೀರಿ ಈ ಭಾಗದಲ್ಲಿ ವಾಟ್ ವೇರ್ ವೆನ್ ವೈ ಹೌ ಹೌ ಮಚ್ ಹೂಮ್ ಹೂ ಇಂತಹ ಶಬ್ದಗಳನ್ನು ಉಪಯೋಗ ಮಾಡಿ ಮಾಡಿರ್ತಕ್ಕಂಥ ಕಾಂಪ್ಲೆಕ್ಸ್ ಸೆಂಟೆನ್ಸಸ್ ಇದ್ದಾವೆ ಮುಂದಿನ ವಿಡಿಯೋದಲ್ಲಿ ಅಂಟಿಲ್ ಟಿಲ್ ಸೋ ದ್ಯಾಟ್ ಸೋ ಬಿಕಾಸ್ ಇಂತಹ ಶಬ್ದಗಳನ್ನು ಉಪಯೋಗ ಮಾಡಿರ್ತಕ್ಕಂಥ ಸೆಂಟೆನ್ಸಸ್ನ ಮುಂದೆ ಹೇಳ್ಕೊಡ್ತೀನಿ ನಾನು ಯಾಕಂದರೆ ಒಂದೇ ಸರಿಗೆ ಎಲ್ಲವನ್ನು ಹೇಳಿದರೆ ಅರಗಿಸ್ಕೊಳ್ಳೋದು ಕಷ್ಟ ಆಗುತ್ತೆ ಅದಕ್ಕಾಗಿ ಸ್ವಲ್ಪ ಸ್ವಲ್ಪನೇ ಕೊಡ್ತಾ ಹೋಗ್ತೀನಿ ಈಗ ಇದು ನಿಮಗೆ ಮೊದಲ ಹಂತ ಇದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಮತ್ತು ಇನ್ನೂ ಹೆಚ್ಚು ಹೆಚ್ಚು ವಾಕ್ಯಗಳನ್ನು ಮುಂಬರುವ ವಿಡಿಯೋಗಳಲ್ಲಿ ನಾನು ಕೊಡ್ತಾ ಹೋಗ್ತೀನಿ ಈ ಚಾನಲ್ನಲ್ಲಿ ಇರ್ತಕ್ಕಂಥ ಎಲ್ಲ ವೀಡಿಯೋಗಳು ಇಂಗ್ಲಿಷ್ ಕಲಿಯೋಕ್ಕಾಗಿ ಇರ್ತಕ್ಕಂಥವು ಈ ಕೋರ್ಸ್ ತುಂಬ ಚೆನ್ನಾಗಿದೆ ಅದಕ್ಕಾಗಿ ನೀವಷ್ಟೇ ಅಲ್ಲ ನಿಮ್ಮ ಫ್ರೆಂಡ್ಸಿಗೆ ಕೂಡ ಈ ವಿಚಾರದ ಬಗ್ಗೆ ಹೇಳಿ ಐ ಟೋಲ್ಡ್ ಯು ವಾಟ್ ಐ ನೋ ಪ್ರಶ್ನಾರ್ಥಕ ವಾಕ್ಯಗಳಲ್ಲಿ ವಾಟ್ ಅನ್ನೋದು ಮೊದಲು ಬಂದಿತ್ತು ಇಲ್ಲಿ ಮಧ್ಯದಲ್ಲಿ ಬಂದಿದೆ ಈ ವಾಕ್ಯವನ್ನು ಎರಡು ಭಾಗಗಳನ್ನಾಗಿ ವಿಂಗಡಿಸಬಹುದು ಮೊದಲನೆಯದು ವಾಟ್ ಐ ನೋ ಎರಡನೆಯದು ಐ ಟೋಲ್ಡ್ ಯು ಈಗ ಇದನ್ನು ಕನ್ನಡದಲ್ಲಿ ಅರ್ಥ ಮಾಡಿಕೊಳ್ಳೋಣ ಐ ಟೋಲ್ಡ್ ಯು ಅಂದರೆ ನಾನು ನಿನಗೆ ಹೇಳಿದೆ ವಾಟ್ ಐ ನೋ ಅಂದರೆ ನನಗೆ ಏನು ಗೊತ್ತು ನಾನು ನಿನಗೆ ಹೇಳಿದೆ ನನಗೆ ಏನು ಗೊತ್ತು ಇದು ವಾಕ್ಯ ಸರಿ ಅನ್ನಿಸ್ತಿಲ್ಲ ಇದನ್ನು ಅರ್ಥ ಮಾಡ್ಕೋಬೇಕಾದಾಗ ಎರಡನೇ ಪಾರ್ಟನ್ನು ಮೊದಲು ಓದಬೇಕು ನಂತರ ಮೊದಲನೇ ಪಾರ್ಟಿಗೆ ಬರಬೇಕು ವಾಟ್ ಐ ನೋ ನನಗೆ ಏನು ಗೊತ್ತು ಅನ್ನುವ ಬದಲು ನನಗೆ ಏನು ಗೊತ್ತೋ ಐ ಟೋಲ್ಡ್ ಯು ನಾನು ನಿನಗೆ ಹೇಳಿದೆ ನನಗೇನು ಗೊತ್ತೋ ನಾನು ಅದನ್ನು ನಿನಗೆ ಹೇಳಿದೆ ಈಗ ಎರಡನೇ ವಾಕ್ಯ ನೋಡೋಣ ಐ ವಿಲ್ ಕಾಲ್ ಯು ವೆನ್ ಐ ಆಮ್ ಫ್ರೀ ಈ ಎರಡನೇ ಭಾಗವನ್ನು ಮೊದಲು ಓದ್ಕೊಳ್ಳೋಣ ನಾನು ಯಾವಾಗ ಫ್ರೀ ಇರುತ್ತೇನೋ ಐ ವಿಲ್ ಕಾಲ್ ಯು ನಿನ್ನನ್ನು ಕರೆಯುವೆನು ನಾನು ಯಾವಾಗ ಫ್ರೀ ಆಗ್ತೀನೋ ಆಗ ನಾನು ನಿನ್ನನ್ನು ಕರಿತೀನಿ ಹಿ ವಿಲ್ ಟೆಲ್ ಯು ವೇರ್ ಹಿ ವಿಲ್ ಮೀಟ್ ಯು ಮೊದಲು ಎರಡನೇ ಪಾಠನ ಅರ್ಥ ಮಾಡ್ಕೊಳ್ಳೋಣ ವೇರ್ ಹಿ ವಿಲ್ ಮೀಟ್ ಯು ಅವನು ಎಲ್ಲಿ ಭೇಟಿಯಾಗುವನು ವಾಕ್ಯದ ಸರಿಯಾದ ಅರ್ಥ ಬರಬೇಕಂದ್ರೆ ಇದನ್ನು ಸ್ವಲ್ಪ ಬೇರೆಯಾಗಿ ಓದಬೇಕು ಅವನು ನಿನ್ನನ್ನು ಎಲ್ಲಿ ಭೇಟಿ ಮಾಡುವೆನೆಂದು ಹಿ ವಿಲ್ ಟೆಲ್ ಯು ಅವನು ನಿನಗೆ ಹೇಳುವನು ಅವನೆಲ್ಲಿ ಭೇಟಿ ಆಗ್ತೀನಂತ ಅವನು ಆಮೇಲೆ ಹೇಳ್ತಾನೆ ಇದು ಆಡುಭಾಷೆ ನಾಲ್ಕನೆಯ ವಾಕ್ಯ ಹಿ ಡಜನ್ ಟೆಲ್ ಯು ಹೌ ಹಿ ಅರ್ನ್ಸ್ ಮನಿ ಹಿ ಡಜನ್ ಟೆಲ್ ಅಂದರೆ ಅವನು ಹೇಳಲ್ಲ ಅವನು ಏನು ಹೇಳಲ್ಲ ಅನ್ನೋದು ಈ ಮುಂದಿನ ಭಾಗದಲ್ಲಿ ಇದೆ ಹೌ ಹೀ ಅರ್ನ್ಸ್ ಮನಿ ಅವನು ಹೇಗೆ ಹಣ ಗಳಿಸುತ್ತಾನೆ ಈಗ ಪೂರ್ಣ ವಾಕ್ಯದ ಅರ್ಥ ಅವನು ಹೇಗೆ ಹಣ ಗಳಿಸುತ್ತಾನೆಂದು ಅವನು ಹೇಳುವುದಿಲ್ಲ ಮುಂದಿನ ವಾಕ್ಯ ಐ ಡೋಂಟ್ ನೋ ಹೌ ಮಚ್ ಹೀಸ್ ಸ್ಪೆಂಟ್ ಎರಡನೇ ಪಾರ್ಟ್ ಹೌ ಮಚ್ ಹೀಸ್ ಸ್ಪೆಂಟ್ ಅಂದರೆ ಅವನು ಎಷ್ಟು ಖರ್ಚು ಮಾಡಿದನು ನನಗೆ ಗೊತ್ತಿಲ್ಲ ನನಗೆ ತಿಳಿಯದು ಮುಂದಿನ ವಾಕ್ಯ ಕೌಂಟ್ ಹೌ ಮೆನಿ ಆರ್ ಪ್ರೆಸೆಂಟ್ ಕೌಂಟ್ ಅಂದರೆ ಎಣೆಸು ಅಂದರೆ ಇಲ್ಲಿ ಯು ಕೌಂಟ್ ನೀನು ಎಣೆಸು ಅಂತ ಅರ್ಥ ಹೌ ಮೆನಿ ಆರ್ ಪ್ರೆಸೆಂಟ್ ಅಂದರೆ ಎಷ್ಟು ಜನ ಹಾಜರಿದ್ದಾರೆ ಪೂರ್ಣವಾಕ್ಯವನ್ನು ಹೀಗೆ ಓದೋಣ ಎಷ್ಟು ಜನ ಹಾಜರಿದ್ದಾರೆಂದು ನೀನು ಎಣೆಸು ಏಳನೆಯ ವಾಕ್ಯ ಟೆಲ್ ಮೀ ವೈ ಐ ಶುಡ್ ಗೋ ವೈ ಐ ಶುಡ್ ಗೋ ಅಂದರೆ ನಾನು ಏಕೆ ಹೋಗಬೇಕು ಟೆಲ್ ಮೀ ಅಂದರೆ ನನಗೆ ಹೇಳು ಪೂರ್ಣ ವಾಕ್ಯ ನಾನು ಏಕೆ ಹೋಗಬೇಕೆಂದು ನೀನು ನನಗೆ ಹೇಳು ಹೀ ಈಸ್ ದ ಮ್ಯಾನ್ ಹೂ ಮೆಟ್ ಮೀ ಹೂ ಮೆಟ್ ಮೀ ಯಾರು ನನ್ನನ್ನು ಭೇಟಿಯಾದನೋ ಹೀ ಈಸ್ ದ ಮ್ಯಾನ್ ಅವನೇ ಆ ವ್ಯಕ್ತಿ ಪೂರ್ಣ ವಾಕ್ಯ ಯಾವನು ನನ್ನನ್ನು ಭೇಟಿಯಾದನೋ ಅವನೇ ಇವನು ಕಾಂಪ್ಲೆಕ್ಸ್ ಸೆಂಟೆನ್ಸ್ಗಳಲ್ಲಿ ಕನಿಷ್ಠ ಎರಡು ಭಾಗ ಇದ್ದೇ ಇರುತ್ತೆ ಈ ಎಂಟು ವಾಕ್ಯಗಳಲ್ಲಿ ಮೊದಲನೆಯ ಪಾರ್ಟ್ ಇದನ್ನು ಇಂಡಿಪೆಂಡೆಂಟ್ ಕ್ಲಾಸ್ ಅಂತಾರೆ ಅಥವಾ ಮೇನ್ ಕ್ಲಾಸ್ ಅಂತಾರೆ ಈ ಎರಡನೇ ಪಾರ್ಟನ್ನು ಡಿಪೆಂಡೆಂಟ್ ಕ್ಲಾಸ್ ಅಥವಾ ಸಬಾರ್ಡಿನೇಟ್ ಕ್ಲಾಸ್ ಅಂತಾರೆ ಕಾಂಪ್ಲೆಕ್ಸ್ ಸೆಂಟೆನ್ಸ್ನ ಯಾವ ಭಾಗಕ್ಕೆ ಸಂಪೂರ್ಣವಾದಂಥ ತನ್ನದೇ ಆದ ಅರ್ಥ ಬರುತ್ತೋ ಅರ್ಥ ಇದೆಯೋ ಅದನ್ನು ಮೇನ್ ಕ್ಲಾಸ್ ಅಂತೀವಿ ಮೊದಲನೇ ವಾಕ್ಯದಲ್ಲಿ ಐ ಟೋಲ್ಡ್ ಯು ಅಂತ ಇದೆ ನಾನು ನಿನಗೆ ಹೇಳಿದೆ ನೋಡಿ ಐ ಅನ್ನೋದು ಸಬ್ಜೆಕ್ಟ್ ಟೋಲ್ಡ್ ಅನ್ನೋದು ವರ್ಬ್ ಯು ಅನ್ನೋದು ಆಬ್ಜೆಕ್ಟ್ ಎರಡನೆಯ ಪಾರ್ಟ್ ನನಗೆ ಏನು ಗೊತ್ತೋ ಈ ಭಾಗ ಅರ್ಥದಲ್ಲಿ ಅಪೂರ್ಣ ಇದೆ ಇದಕ್ಕೆ ಐ ಅನ್ನೋ ಸಬ್ಜೆಕ್ಟ್ ಇದೆ ನೋ ಅನ್ನೋ ವರ್ಬ್ ಇದೆ ಸಬ್ಜೆಕ್ಟ್ ವರ್ಬ್ ಇದೆ ಆದರೆ ಸಂಪೂರ್ಣವಾದ ಅರ್ಥ ಇಲ್ಲ ಅದಕ್ಕೆ ಇದನ್ನು ಡಿಪೆಂಡೆಂಟ್ ಕ್ಲಾಸ್ ಅಂತೀವಿ ನನಗೇನು ಗೊತ್ತೋ ನಾನು ನಿನಗೆ ಹೇಳಿದೆ ಅಂದಮೇಲೇ ಇದು ಪೂರ್ಣ ಆಗುತ್ತೆ ಅದಕ್ಕೆ ಇದು ಐ ಟೋಲ್ಡ್ ಯೂ ಮೇಲೆ ನಿರ್ಭರ ಆಗಿದೆ ಅದರ ಮೇಲೆ ಡಿಪೆಂಡ್ ಆಗಿದೆ ಅದಕ್ಕೋಸ್ಕರ ಇದನ್ನು ಸಬಾರ್ಡಿನೇಟ್ ಕ್ಲಾಸ್ ಅಥವಾ ಡಿಪೆಂಡೆಂಟ್ ಕ್ಲಾಸ್ ಅಂತಾರೆ ಕ್ಲಾಸ್ ಇದನ್ನು ಸಿಂಪಲ್ ಆಗಿ ಹೇಳೋದಾದರೆ ವಾಕ್ಯದ ಒಂದು ಭಾಗ ಯಾವ ಭಾಗಕ್ಕೆ ತನ್ನದೇ ಆದ ಕನಿಷ್ಠ ಸಬ್ಜೆಕ್ಟ್ ಮತ್ತು ವರ್ಬ್ ಕರ್ತೃ ಮತ್ತು ಕ್ರಿಯಾಪದ ಇದೆಯೋ ಅದನ್ನು ಕ್ಲಾಸ್ ಅಂತ ಹೇಳ್ತೀವಿ ನೋಡಿ ಈ ಭಾಗದಲ್ಲಿ ಟೆಲ್ ಮೀ ಅಂತ ಇದೆ ಟೆಲ್ ಅನ್ನೋದು ವರ್ಬ್ ಮೀ ಅನ್ನೋದು ಆಬ್ಜೆಕ್ಟ್ ಸಬ್ಜೆಕ್ಟ್ ಅಲ್ಲ ನಮಗೆ ಇಲ್ಲಿ ಸಬ್ಜೆಕ್ಟ್ ಇಲ್ಲ ಅಂತ ಅನಿಸುತ್ತೆ ಆದರೆ ಅದು ಸೈಲೆಂಟ್ ಆಗಿದೆ ಟೆಲ್ಗೆ ಮುಂಚೆ ಯು ಅನ್ನೋ ಶಬ್ದ ಇದೆ ಆದರೆ ಅದು ಸೈಲೆಂಟ್ ಆಗಿದೆ ಯು ಟೆಲ್ ಮೀ ಅದು ಆದ್ದರಿಂದ ಇದು ಒಂದು ಕ್ಲಾಸ್ ಈ ವಾಕ್ಯ ಹೀಗಿತ್ತು ಅಂದ್ಕೊಳ್ಳೋಣ ಟೆಲ್ ಮೀ ವೈ ಟು ಗೋ ಇದರಲ್ಲಿ ವೈ ಟು ಗೋ ಅನ್ನೋದು ಕ್ಲಾಸ್ ಆಗಲ್ಲ ಯಾಕಂದರೆ ಇಲ್ಲಿ ಸಬ್ಜೆಕ್ಟ್ ಇಲ್ಲ ಹಾಗಾದರೆ ಇದು ಕಾಂಪ್ಲೆಕ್ಸ್ ಸೆಂಟೆನ್ಸ್ ಅಲ್ಲ ಈಗ ಕಾಂಪ್ಲೆಕ್ಸ್ ಸೆಂಟೆನ್ಸ್ ಬಗ್ಗೆ ಇಷ್ಟು ಗೊತ್ತಿದ್ರೆ ಸಾಕು ನಿಮಗೆ ಓಕೆ ಈಗ ಮತ್ತೆ ಮುಂದುವರಿಸೋಣ ಇಲ್ಲಿ ಸ್ವಲ್ಪ ಫಾಸ್ಟ್ ಆಗಿ ಕನ್ನಡದಲ್ಲಿ ಅರ್ಥ ಮಾಡ್ತಾ ಹೋಗೋಣ ಟೆಲ್ ಎಸ್ ವಾಟ್ ವಿ ಶು ಡೂ ನೌ ಈಗ ನಾವು ಏನು ಮಾಡಬೇಕೆಂದು ನಮಗೆ ಹೇಳು ಟೆಲ್ ದೆಮ್ ವೇರ್ ಟು ವೆಯ್ಟ್ ನೋಡಿ ಈ ವಾಕ್ಯ ಕಾಂಪ್ಲೆಕ್ಸ್ ಸೆಂಟೆನ್ಸ್ ಅಲ್ಲ ಇಲ್ಲಿ ಟು ವೇಟ್ ಅನ್ನೋದನ್ನು ತೆಗೆದು ವಿ ವಿಲ್ ವೇಟ್ ಅಂತ ಮಾಡಿದರೆ ಆಗ ಅದು ಸಬ್ಜೆಕ್ಟ್ ವರ್ಬ್ ಬಂದು ಕ್ಲಾಸ್ ಆಗುತ್ತೆ ಆಗ ಇದು ಕಾಂಪ್ಲೆಕ್ಸ್ ಸೆಂಟೆನ್ಸ್ ಆಗುತ್ತೆ ದಿಸ್ ಈಸ್ ದ ಹೌಸ್ ವಿಚ್ ಐ ಸೋಲ್ಡ್ ಯಾವುದನ್ನು ನಾನು ಮಾರಿದೆನೋ ಅದೇ ಈ ಮನೆ ದಿಸ್ ಈಸ್ ದ ಮ್ಯಾನ್ ಹೂ ನೋಸ್ ದ ಟ್ರೂತ್ ಯಾರು ಸತ್ಯವನ್ನು ತಿಳಿದಿದ್ದಾನೋ ಅವನೇ ಈ ಮನುಷ್ಯ ದಿಸ್ ಈಸ್ ದ ಸ್ಕೂಲ್ ಫೇರ್ ಐ ಸ್ಟಡೀಡ್ ನಾನು ಎಲ್ಲಿ ಅಭ್ಯಾಸ ಮಾಡಿದ್ದೆನೋ ಅದೇ ಈ ಶಾಲೆ ದಿಸ್ ಈಸ್ ವಾಟ್ ಐ ಡೋಂಟ್ ಲೈಕ್ ನಾನು ಯಾವುದನ್ನು ಇಷ್ಟಪಡುತ್ತಿಲ್ಲವೋ ಅದೇ ಇದು ಕಾಲ್ಮಿ ವೆನ್ ಯು ರೀಚ್ ಹೋಮ್ ನೀನು ಯಾವಾಗ ಮನೆ ತಲುಪುವೆಯೋ ಆಗ ನನಗೆ ಕರೆ ಮಾಡು ಡಿಸೈಡ್ ನೌ ವಿಚ್ ಕೋರ್ಸ್ ಟು ಚೂಸ್ ನೋಡಿ ಈ ಪಾರ್ಟಲ್ಲಿ ಸಬ್ಜೆಕ್ಟ್ ಇಲ್ಲ ಅದಕ್ಕೋಸ್ಕರ ಇದು ಕಾಂಪ್ಲೆಕ್ಸ್ ಸೆಂಟೆನ್ಸ್ ಆಗಲ್ಲ ಇದರಲ್ಲಿ ಟು ಚೂಸ್ ತೆಗೆದು ಯು ಶುಡ್ ಚೂಸ್ ಅಂತ ಮಾಡಿದರೆ ಆಗ ಇದು ಕಾಂಪ್ಲೆಕ್ಸ್ ಸೆಂಟೆನ್ಸ್ ಆಗುತ್ತೆ ನೀನು ಯಾವ ಕೋರ್ಸನ್ನು ಆಯ್ಕೆ ಮಾಡಿಕೊಳ್ಳುವೆ ಎಂದು ಈಗ ಡಿಸೈಡ್ ಮಾಡು ಹೀ ಡ್ರಾಪ್ಡ್ ಮೀ ಫೇರ್ ಫ್ರಮ್ ಹಿ ಪಿಕ್ಟ್ ಎಲ್ಲಿಂದ ನನ್ನನ್ನು ಕರೆದುಕೊಂಡು ಹೋಗಿದ್ದನೋ ಅಲ್ಲಿಯೇ ಅವನು ನನ್ನನ್ನು ಇಳಿಸಿದ ಐ ಡೋಂಟ್ ನೋ ಹೂಮ್ ಟು ಸೆಲೆಕ್ಟ್ ಇದು ಕಾಂಪ್ಲೆಕ್ಸ್ ಸೆಂಟೆನ್ಸ್ ಅಲ್ಲ ಹಾಗಾದರೆ ಐ ಡೋಂಟ್ ನೋ ಹೂಮ್ ಐ ಶುಡ್ ಸೆಲೆಕ್ಟ್ ಅಂತ ಆಗಬೇಕು ಇನ್ನಷ್ಟು ವಾಕ್ಯಗಳನ್ನು ತೆಗೆದುಕೊಂಡು ಹೊಸ ವಿಚಾರವೊಂದನ್ನು ಕಲಿಯೋಣ ಟೇಕ್ ವಾಟ್ ಯು ನೀಡ್ ನಿನಗೇನು ಅವಶ್ಯವೋ ಅದನ್ನು ತೆಗೆದುಕೋ ವಾಟ್ ಯು ನೀಡ್ ಯು ಟೇಕ್ ಇಲ್ಲಿ ಮೇನ್ ಕ್ಲಾಸ್ ಮತ್ತು ಸಬಾರ್ಡಿನೇಟ್ ಕ್ಲಾಸನ್ನು ಅನ್ನು ಕಿರುಮುರು ಮಾಡಿದ್ದೀವಿ ಹೀಗೂ ಕೂಡ ವಾಕ್ಯವನ್ನು ಬರೆಯಬಹುದು ಸೆಲೆಕ್ಟ್ ವಿಚ್ ಆಫ್ ದೀಸ್ ಈಸ್ ಗುಡ್ ಇವುಗಳಲ್ಲಿ ಯಾವುದು ಒಳ್ಳೆಯದಾಗಿದೆಯೋ ಅದನ್ನು ಆಯ್ಕೆ ಆಫ್ ದೀಸ್ ಈಸ್ ಗುಡ್ ಯು ಸೆಲೆಕ್ಟ್ ಇಲ್ಲಿ ಗಮನ ಕೊಡಬೇಕಾಗಿದ್ದ ಅಂಶ ಏನಂದ್ರೆ ಸಬಾರ್ಡಿನೇಟ್ ಕ್ಲಾಸ್ ಆಗಿರತಕ್ಕಂಥ ವಿಚ್ ಆಫ್ ದೀಸ್ ಈಸ್ ಗುಡ್ ಇದಾದ ಮೇಲೆ ಒಂದು ಕಾಮ ಕಂಪಲ್ಸರಿ ಐ ವಿಲ್ ಡಿಸೈಡ್ ವೇರ್ ಐ ಶುಡ್ ಸ್ಟೇ ನಾನು ಎಲ್ಲಿ ತಂಗಬೇಕೆಂದು ನಾನು ನಿರ್ಧರಿಸುವೆನು ಅದೇ ವಾಕ್ಯವನ್ನು ಬದಲು ಮಾಡಿದೆ ಫೇರ್ ಯು ಗೋ ಐ ವಿಲ್ ಫಾಲೋ ಯು ಇಲ್ಲಿ ಸಬಾರ್ಡಿನೇಟ್ ಕ್ಲಾಸ್ ಮೊದಲೇ ಬಂದಿದೆ ನೀನು ಎಲ್ಲೆಲ್ಲಿ ಹೋಗುವೆಯೋ ಅಲ್ಲಿ ನಾನು ನಿನ್ನನ್ನು ಅನುಸರಿಸುವೆನು ವೆನ್ ಎವರ್ ಯು ಆರ್ ಫ್ರೀ ವಿಸಿಟ್ ಅಸ್ ನಿನಗೆ ಯಾವಾಗ ಬಿಡುವಿರುತ್ತದೆಯೋ ಆಗ ನಮ್ಮನ್ನು ಭೇಟಿ ಮಾಡು ಹೂಎವರ್ ಎವರ್ ಈಸ್ ಹೀ ಈಸ್ ಅವರ್ ಕಸ್ಟಮರ್ ಅವನು ಯಾರೇ ಆಗಿರಲಿ ಅವನು ನಮ್ಮ ಗಿರಾಕಿ ಈ ವಿಡಿಯೋದಲ್ಲಿ ಇಷ್ಟು ಸಾಕು ಅನ್ನಿಸುತ್ತೆ ಹೇಗೆ ಅನ್ನಿಸ್ತು ಅನ್ನೋದನ್ನು ಕಮೆಂಟ್ನಲ್ಲಿ ತಿಳಿಸಿ ಹಾಗೆ ಇಲ್ಲಿವತ್ತಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡುಬಿಡಿ